ಶೀರ್ಷಿಕೆ ಅಮರ ನೀನು. ಯಾರು ಅಮರ ಅನ್ನೋದನ್ನು ನಾನು ವಾಚನ ಮಾಡುವುದರಿಂದ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ನನ್ನೊಳಿರುವ ಚೇತನವೇ ನಿನಗೆ ವಂದಿಸುವೆ, ನೀನಾರೋ ನಾನರಿಯೆ, ನೀನು ಆತ್ಮವೇ. ಆತ್ಮ ನೀನಾದರೆ ಅನಂತ ಶಕ್ತಿ ನೀನು, ಆತ್ಮ ನೀನಾದರೆ ಅನಂತ ಶಕ್ತಿ ನೀನು, ನಿನ್ನ ಹಾಗೆ ಅಮರನಾಗುವೆ, ಕರೆದುಕೋ ನನ್ನನು. ನನ್ನೊಳಿರುವ ಚೇತನವೇ ನಿನಗೆ ವಂದಿಸುವೆ. ಭವ ಬಂಧನದಲ್ಲಿ ಬಲು ನೊಂದಿಹೆ ನಾನು, ಕೈ ಬಿಡದೆ ನನ್ನನ್ನು ಹರಸು ನೀನು. ನಿನ್ನ ಮಡಿಲಲ್ಲಿ ಸೇರಿ ನಾನು ಸುಖಿಯಾಗುವೆನು, ಜನನ ಮರಣದಿಂದ ನಾ ಮುಕ್ತನಾಗುವೆನು, ಜನನ ಮರಣದಿಂದ ನಾ ಮುಕ್ತನಾಗುವೆನು. ನನ್ನೊಳಿರುವ ಚೇತನವೇ ನಿನಗೆ ವಂದಿಸುವೆ, ನೀನಾರೋ ನಾನರಿಯೇ, ನೀನು ಆತ್ಮವೇ. ಹುಟ್ಟು ಸಾವಿನ ಚಕ್ರದೊಳು ಸುತ್ತಲಾರೆನು, ಬಂದು ಹೋಗುವ ನಡುವೆ ನಾ ಬಳಲಲಾರೆನು. ಓ ನನ್ನೊಳಿರುವ ಚೇತನವೇ, ಓ ನನ್ನೊಳಿರುವ ಚೇತನವೇ, ಕರುಣೆ ತೋರು. ಈ ಕ್ಷಣವೇ ಒಂದಾಗಲಿ ನನ್ನ ನಿನ್ನ ಉಸಿರು, ನನ್ನೊಳಿರುವ ಚೇತನವೇ ನಿನಗೆ ವಂದಿಸುವೆ, ನೀನಾರೋ ನಾನರಿಯೇ, ನೀನು ಆತ್ಮವೇ. ನೀನಾರು ನಾನರಿಯೇ ಆತ್ಮವೇ. ಆತ್ಮ ನೀನಾದರೆ ಅನಂತ ಶಕ್ತಿ ನೀನು, ನಿನ್ನ ಹಾಗೆ ಅಮರನಾಗುವೆ, ಕರೆದುಕೋ ನನ್ನನು. ನಿನ್ನ ಹಾಗೆ ಅಮರನಾಗುವೆ, ಕರೆದುಕೋ ನನ್ನನು, ಕರೆದುಕೋ ನನ್ನನು, ಕರೆದುಕೋ ನನ್ನನು. ನಮಸ್ಕಾರ.